ಕುಮಟಾದ ಸೃಷ್ಠಿ ಸಂಸ್ಥೆ ವತಿಯಿಂದ ಬರ್ಗಿ ಮತ್ತು ಹಿರೇಗುತ್ತಿ ಪಂಚಾಯತ್ ವ್ಯಾಪ್ತಿಯ ಶಾಲೆಗಳಿಗೆ ಕಲಿಕಾ ಪರಿಕರಗಳನ್ನು ವಿತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದಿದೆ.
ಕುಮಟಾ ತಾಲೂಕಿನ ಬೆಟ್ಕುಳಿ ಜನತಾ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುರಿಗದ್ದೆ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆ ಬೆಟ್ಕುಳಿ ಮತ್ತು ಹಿರೇಗುತ್ತಿ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೊರಬ ಈ ಎಲ್ಲಾ ಶಾಲೆಗಳಿಗೆ ಸೃಷ್ಟಿ ಸಂಸ್ಥೆಯ ಪರವಾಗಿ ಭೇಟಿ ನೀಡಿದ ನಿವೃತ್ತ ಶಿಕ್ಷಕ ಎಲ್ಯು ಪಟಗಾರ್ ಅವರು ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಚಂದ್ರಕಲಾ, ಧನ್ಯ ಕಾಗಲ್ ಹಾಗೂ ತುಳಸಿದಾಸ್ ಬೆಟ್ಕುಳಿ ಇವರು ಸಹಕರಿಸಿದರು. ಆಯಾ ಶಾಲೆಗಳ ಶಿಕ್ಷಕರು, ಮುಖ್ಯಾಧ್ಯಾಪಕರು ಕಲಿಕಾ ಪರಿಕರಗಳನ್ನು ವಿತರಿಸಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿ ಖುಷಿಪಟ್ಟರು.
ಇವತ್ತು ನಮ್ಮ ಶಾಲೆಗೆ ಪ್ರತಿ ವರ್ಷದಂತೆ ಸೃಷ್ಟಿ ಫೌಂಡೇಶನ್ ಬೆಟ್ಕುಳಿಯವರು ಅಂತ ಶ್ರೀ ಲಕ್ಷ್ಮಣ್ ಪಟ್ಗಾರ್ ಸರ್ ಅವರು ಮಕ್ಕಳಿಗೆ ಪಠ್ಯಪುಸ್ತಕ ಪುಸ್ ನೋಟ್ ಪುಸ್ತಕವನ್ನು ವಿತರಣೆ ಮಾಡಬೇಕು ಅಂತ ಬಂದಿದ್ದಾರೆ. ಅವರಿಗೆ ಮತ್ತು ಅವರೊಂದಿಗೆ ಬಂದಂಥ ಎಲ್ಲರಿಗೂ ಕೂಡ ನಾನು ನಮ್ಮ ಶಾಲೆಯ ವತಿಯಿಂದ ಹಾಗೂ ಮುದ್ದು ವಿದ್ಯಾರ್ಥಿಗಳ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಈ ವರ್ಷವೂ ಸಹಿತ ಆ, ನಮ್ಮ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹಿತ ವಿತರಣೆ ಮಾಡಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಹಿರಿಯರಾದಂತಹ ಈ ಸೃಷ್ಟಿ ಫೌಂಡೇಶನ್ನ ಒಂದು ಜವಾಬ್ದಾರಿಯುತ ಕೆಲಸವನ್ನ ಮಾಡ್ತಕ್ಕಂತಹ ವಿವೇಕ್ ಪಟಗಾರವರ ತಂದೆ ಲಕ್ಷ್ಮಣ್ ಪಟಗಾರವರು ಅಂತ ಹೇಳಿ ಅವರಿಗೆ ಸ್ವಾಗತವನ್ನ ಕೋರುವುದರೊಂದಿಗೆ ಈ ಸೃಷ್ಟಿ ಸಂ ಸ್ವಯಂ ಸೇವಾ ಸಂಸ್ಥೆ ಇನ್ನೂ ಹೆಚ್ಚಿನದಾಗಿ ಬೆಳೆಯಲಿ.
Canara Plus News, Kumta.